Chickaballapura ತಾಲೂಕಿನ ಗುರುಕುಲ ನಾಗೇನಹಳ್ಳಿ ಗ್ರಾಮದಲ್ಲಿ ಕರಡಿ ಒಂದು ರೈತರಾದ ಕೃಷ್ಣಪ್ಪ ನರಸಿಂಹಯ್ಯ ಎಂಬುವರ ಮೇಲೆ ದಾಳಿ ಮಾಡಿದ್ದ ಪರಿಣಾಮ ರೈತರಿಗೆ ಗಂಭೀರ ಗಾಯಗಳಾಗಿದ್ದು, ರೈತ ಕೃಷ್ಣಪ್ಪ ನರಸಿಂಹಯ್ಯರವರನ್ನು ಗ್ರಾಮಸ್ಥರು chickaballapura ಜಿಲ್ಲಾ ಆಸ್ಪತ್ರೆಗೆ ಕರೆತಂದು ದಾಖಲು ಮಾಡಿರುವ ಘಟನೆ ನಡೆದಿದೆ. ಅದೇ ಗ್ರಾಮದ ರೈತರಾದ ಕೃಷ್ಣಪ್ಪ ನರಸಿಂಹಯ್ಯ ಬಾಳೆ ತೋಟ ಟೊಮೆಟೊ ಗಿಡಕ್ಕೆ ಔಷಧಿ ಸಿಂಪಡಿಸುವಾಗ ಕರಡಿ ಏಕಾಏಕಿಯಾಗಿ ದಾಳಿ ಮಾಡಿದ್ದು, ದಾಳಿಯಿಂದ ರೈತರು ತಪ್ಪಿಸಿಕೊಳ್ಳಲು ಸಾಧ್ಯವಾಗದಿದ್ದಾಗ ಕರಡಿ ರೈತರ ಕಣ್ಣು, ತಲೆಬುರುಡೆ, ಮೈ ಮೇಲೆ ವಿಪರೀತವಾಗಿ ಪರಚಿದ್ದು ಗಂಭೀರ ಗಾಯಗಳಾಗಿದ್ದು, chickaballapura ಜಿಲ್ಲಾ ಆಸ್ಪತ್ರೆಗೆ ಕೃಷ್ಣಪ್ಪ ನರಸಿಂಹಯ್ಯರವರನ್ನು ಚಿಕಿತ್ಸೆಗಾಗಿ ಕರೆತಂದಿದ್ದು, ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಗೆ ಕಳುಹಿಸಿಕೊಡಲಾಯಿತು ಎಂದು ಸಂಬಂಧಿಕರೊಬ್ಬರು ತಿಳಿಸಿದರು.
ನಂಗೆ ಹೇಳ್ದಂಗೆ ಹೇಳಿ, ಏನಾಯ್ತು?
ಯಾವ ನಿಮ್ಮದು?
ಬಾಲಕುಂಟೆಯಲ್ಲಿ.
ಏನಾಯಿತು?
ಏನು ಬಾಳೆ ತೋಟ ಐತೆ ನಮ್ಮ ತೋಟದ ಮಗ್ಲಾಗೆ. ನಮ್ಮ ತೋಟದಾಗೆ ಅಡಿಕೆ ಸಸಿ ಹೂಣಿದ್ದೀವಿ. ಒಂದು ಇಪ್ಪತ್ತು ದಿನ ಆಯ್ತು ನಾವು ಹೂಣಿ.
ಹ್ಞೂ.
ಆ ಸಸಿದಲ್ಲಿ ಓಡಾಡ್ತಾ ಇದ್ದೆ, ಇದು ನೀರು ಬಿಡ್ಬೇಕಾ ನೀರು ಬಿಡಬಾರ್ದು ನೋಡ್ತಾನೆ ಅಂತ ನೋಡ್ತಾ ಇದ್ದೆ. ನೋಡ್ತಾ ಇದ್ದರೆ
ಹೌದು ಅಣ್ಣ.
ನೋಡ್ತಾ ಇದ್ದರೆ ಇದು ನಾನು ಸ ನನ್ನ ಜೀವನದಲ್ಲಿ ಸದ್ಯಕ್ಕೆ ಯಾವತ್ತೂ ನೋಡೇ ಇಲ್ಲ ನಮ್ಮ ತೋಟಗಳ ಕಡೆ ಈ ಕರಡಿ ಅನ್ನೋದು.
ಹ್ಞೂ ಹ್ಞೂ
ಅದು ಏನದಿಂದ ಯಾವ ಕಡೆಯಿಂದ ಬಂದದೋ ಏನು ಕತೆನೋ ಗೊತ್ತಿಲ್ಲ, ಗೊತ್ತಿಲ್ಲ ಯಾವ ಕಡೆಯಿಂದ ಬಂತ. ಈಗ ಇವು ಇವ್ರು ತವ ಈಗ ನೋಡು, ಆಯಪ್ಪನ್ನ ಕಡ್ದ್ಬಿಟ್ಟು ಅವ್ರೇನು ಗಲಾಟೆ ಮಾಡೋರೆ ಬಂದದೆ.
ಹ್ಞೂ
ಅವ್ರ ತೋಟ ನಮ್ಮ ತೋಟಕ್ಕೆ ಶಾನೆ ದೂರನೇ ಐತೆ, ಏನೋ ಒಂದು ಅರ್ಧ ಕಿಲೋ ಮುಕ್ಕಾಲು ಕಿಲೋಮೀಟ್ರ್ ಆಗ್ಬೋದೇನೋ. ಅಲ್ಲಿ ಅವ್ರು ಗಲಾಟೆ ಮಾಡಿದ್ರೇನೋ ಓಡಿ ಬಂದ್ಬಿಟ್ಟದೆ. ನಮ್ಮ ತೋಟದ ಮಗ್ಲಾಗ ಬೇರೆಯವ್ರದ್ದು ಬಾಳೆ ತೋಟ ಐತೆ, ಬಾಳೆ ತೋಟ ಐತೆ. ಆ ಬಾಳೆ ತೋಟದೊಳಗೆ ಹಸಿ ಬಂದ್ಬಿಟ್ಟದೆ. ಬಂದು ನಾನು ಅದು ಬಂದಿರೋ ಸೋಲಾಗೆ ಅಲ್ಲೇ ನಿಂತಿದ್ದೀನಿ ನಮ್ಮ ತೋಟದಲ್ಲಿ. ಇಲ್ಲಿದ್ದರೆ ನಮಗೆ ನೋಡಿದರೆ ನಾನು ಕರಡಿ ನೋಡ್ಬಿಟ್ಟು ಓಡೋಗ್ತಿದ್ದೆ, ನಾನು ಸಿಗ್ತಿರಲಿಲ್ಲ ಅದ್ರ ಕೈಗೆ. ಅದು ತೋಟದಲ್ಲಿ ಬಂದೈತಲ್ಲ, ನಾನು ನಮ್ಮ ತೋಟ ನೋಡ್ತಾ ಇದ್ದರೆ ಬಂದಿದ್ದೆ ಹಿಡ್ಕೊಂಡು ಬೀಳ್ಸ್ಕೊಂಬಿಡ್ತು ಕ ಬಂದ ಕಡೆ.
ಹ್ಞೂ
ಇಲ್ಲಿಗೆ ಬಾಯಿ ಹಾಕ್ತು, ಈ ಕೈ ಕೈ ಹಾಕ್ತು, ಇದು ಉಗುರೆಲ್ಲ ಬಿದ್ದದೆ ಈ ಕೈಗೆ.
ಹ್ಞೂ
ಈ ಕೈಗೆ ಬಾಯಿ ಹಾಕ್ಬಿಟ್ಟು ಮಾಂಸ ಮಾಂಸನೇ ಕಿತ್ಬಿಟ್ಟದೆ.
ಹ್ಞೂ
ಹೋದ್ರು. ಆವಾಗ ಕಿರ್ಚ್ಕೊಂಬಿಟ್ಟೆ. ಕಿರ್ಚ್ಕೊಂಡಿದ್ದ ತಕ್ಷಣ ಬಿಟ್ಟು ಓಡೋಯ್ತು.
ಹ್ಞೂ.
ಆಗ ನಮ್ಮ ತೋಟದ ಮಗ್ಲಾಗಿರೋರೆಲ್ಲ ಓಡಿ ಬಂದರು, ಯಾಕೆ ಹಿಂಗೆ ಕಿರ್ಚ್ಕೊತಾನೆ ಅಂತ. ಈಗಪ್ಪ ಈ ಥರ ಆಯಿತು ಅಂತ. ಆವಾಗ ಇನ್ನೂ ಅವರು ನೋಡಿದ್ರು, ಓತಾಯಿತ್ತು, ಇನ್ನು ಓಡೋಡಿ ಓತಾಯಿತ್ತು. ಅವರು ನೋಡಿದ್ರು. ನೋಡಿ ಆವಾಗ ನನ್ನ ಹತ್ರ ಟವಲ್ ಇತ್ತು, ರಕ್ತ ಸುರಿತಾ ಇದ್ದರೆ ಅದು ಟವಲ್ ಸುತ್ತಿದ್ರು ಅವರಿಗೆ. ಆಮೇಲೆ ನಮ್ಮ ಹುಡುಗನ ಫೋನ್ ಮಾಡಿ ಕರೆಸ್ಕೊಂಡು ಈಗ ಹಾಸ್ಪಿಟ್ಲಿಗೆ ಹಾಕ್ಕೊಂಡು ಬಂದ ನಮ್ಮ ಹುಡುಗ.
ಎಷ್ಟೊತ್ತಿಗೆ ಆಗಿದ್ದು?
ಎಂಟು ಕಾಲು.
ಹ್ಞೂ.
ಹ್ಞೂ.
ಯಾವ ಊರು?
ಬಾಲ್ಕುಂಟಳ್ಳಿ ನಮ್ಮದು. ಬಾಲ್ಕುಂಟಳ್ಳಿ ಸರ್ವೆ ನಂಬರೇ ಬಾಲ್ ಇದು ಗುರುಕನಾಗನಹಳ್ಳಿ ಊರ ಕೆಳಗೆ ನಮ್ಮ ತೋಟ ಇರೋದು. ಅವ್ರದ್ದು ಗುರುಕನಾಗನಹಳ್ಳಿನೇ, ನಮ್ಮದು ಬಾಲ್ಕುಂಟಳ್ಳಿ.
ಈ ಹಿಂದೆ ಯಾವಾಗಾದ್ರು ಕಾಣಿಸ್ಕೊಂಡಿತ್ತ? ಈ ಹಿಂದೆ ಯಾವಾಗಾದ್ರು ಕರಡಿ ಕಾಣಿಸ್ಕೊಂಡಿತ್ತಾ?
ಎಂದು ನೋಡಿರಲಿಲ್ಲ.
ಹಾಂ.
ನೋಡಿದರೆ ನಮಗೊಂದು ಹುಷಾರಿರೋದು, ನೋಡಿರಲಿಲ್ಲ.
ಹಾಂ, ಇದು.
ಇದೇ ಫಸ್ಟ್ ಟೈಮ್. ಹ್ಞೂ.